ಒಬ್ಬ ಸ್ನೇಹಿತ ತನ್ನ ಸ್ನೇಹಿತನನ್ನು ಮುಖ್ಯವಾಗಿ ಸ್ನೇಹಿತ ಅಂತಲೇ ಪರಿಗಣಿಸಬೇಕು. ಆತ ಬಡವನಾಗಿರಲಿ ಅಥವಾ ಶ್ರೀಮಂತನಾಗಿರಲಿ, ಆತ ದುಃಖಿತನಾಗಿರಲಿ ಅಥವಾ ಸುಖಿಯಾಗಿರಲಿ, ಆತ ದೋಷಿಯಾಗಿರಲಿ ಅಥವಾ ನಿರ್ದೋಷಿಯಾಗಿರಲಿ, ಒಬ್ಬ ಸ್ನೇಹಿತ ತನ್ನ ಸ್ನೇಹಿತನನ್ನು ಸ್ನೇಹಿತ ಅಂತಲೇ ಪರಿಗಣಿಸಬೇಕು. ಒಬ್ಬ ಸ್ನೇಹಿತ ತನ್ನ ಸ್ನೇಹಕ್ಕಾಗಿ ತನ್ನ ಸ್ಥಾನಮಾನವನ್ನು, ತನ್ನ ಐಶ್ವರ್ಯವನ್ನು, ತನ್ನ ಸರ್ವಸ್ವವನ್ನೆಲ್ಲ ತ್ಯಾಗವನ್ನು ಮಾಡಬಲ್ಲನು. ಇಂತಹ ಸ್ನೇಹವನ್ನು ನಾವು ರಾಮ ಮತ್ತು ಹನುಮಂತರ ನಡುವೆ, ಕೃಷ್ಣ ಮತ್ತು ಸುಧಾಮರ ನಡುವೆ ನಾವು ಕಾಣ್ಬೋದು. ತ್ರೇತಾಯುಗದಲ್ಲಿ ರಾಮ ಮತ್ತು ಹನುಮಂತ ಇವರಿಬ್ಬರ ನಡುವೆ ತುಂಬ ತುಂಬ ಆತ್ಮೀಯವಾದಂತಹ ಸ್ನೇಹವಿತ್ತು. ದ್ವಾಪರ ಯುಗದಲ್ಲಿ ಕೃಷ್ಣ ಮತ್ತು ಸುಧಾಮ ಇವರಿಬ್ಬರ ನಡುವೆ ತುಂಬ ತುಂಬ ಆತ್ಮೀಯವಾದಂತಹ ಸ್ನೇಹವಿತ್ತು. ರಾಮ ಮತ್ತು ಕೃಷ್ಣ ಇವರಿಬ್ಬರೂ ಸಹ, ರಾಮ ಹನುಮಂತನ ಮೇಲೆ ತುಂಬ ತುಂಬ ಪ್ರೀತಿಯನ್ನು ತೋರ್ತಾ ಇದ್ದ. ಅದೇ ರೀತಿಯಾಗಿ ಕೃಷ್ಣ ಸುಧಾಮನ ಮೇಲೆ ತುಂಬ ತುಂಬ ಪ್ರೀತಿಯನ್ನು ತೋರ್ತಾ ಇದ್ದ. ಇಲ್ಲಿ ರಾಮ ಮತ್ತು ಕೃಷ್ಣ ಇವರಿಬ್ಬರ ಪ್ರೀತಿಯ ಸ್ನೇಹ ಅನ್ನುವಂತಹದ್ದು ತುಂಬ ತುಂಬ ಉತ್ತುಂಗದಲ್ಲಿತ್ತು. ಅದೇ ರೀತಿಯಾಗೇನೆ ಹನುಮಂತ ರಾಮನ ಮೇಲೆ ತುಂಬ ತುಂಬ ಪ್ರೀತಿಯನ್ನು ತೋರ್ತಾ ಇದ್ದ, ಸುಧಾಮ ಕೃಷ್ಣನ ಮೇಲೆ ತುಂಬ ತುಂಬ ಪ್ರೀತಿಯನ್ನು ತೋರ್ತಾ ಇದ್ದ. ಇಲ್ಲಿ ಹನುಮಂತ ಮತ್ತು ಸುಧಾಮ ಇವರಿಬ್ಬರ ಭಕ್ತಿಯ ಸ್ನೇಹ ಅನ್ನುವಂತಹದ್ದು ತುಂಬ ತುಂಬ ಉತ್ತುಂಗದಲ್ಲಿ ಇರ್ತಾ ಇತ್ತು. ಭಕ್ತಿ ಮತ್ತು ಸ್ನೇಹ ಇವೆರಡನ್ನು ಗುಲಾಮಗಿರಿಯ ಸಂಕೇತ ಅಂತ ಯಾವತ್ತಿಗೂ ಎಂದಿಗೂ ತಿಳಿದುಕೊಳ್ಳೋದಕ್ಕೆ ಹೋಗಕ್ಕೆ ಹೋಗಬಾರ್ದು. ಸ್ನೇಹ ಮತ್ತು ಭಕ್ತಿ ಇವೆರಡನ್ನು ಗುಲಾಮಗಿರಿಯ ಸಂಕೇತ ಅಂತ ತಿಳಿದುಕೊಳ್ಳೋದಾಯಿತು ಅಂದರೆ, ತಂದೆ ತಾಯಂದಿರು ತಮ್ಮ ಮಕ್ಕಳನ್ನು ತುಂಬ ತುಂಬ ಪ್ರೀತಿಯಿಂದ ಸಾಕ್ತಾರೆ, ತುಂಬ ತುಂಬ ಪ್ರೀತಿಯಿಂದ ನೋಡ್ಕೊಳ್ತಾರೆ. ಅದೇ ರೀತಿಯಾಗೇ ಮಕ್ಕಳನ್ನು ಸಹ ತಂದೆ ತಾಯಂದಿರನ್ನು ತುಂಬ ತುಂಬ ಭಕ್ತಿಯಿಂದ, ತುಂಬ ತುಂಬ ಪ್ರೀತಿಯಿಂದ ನೋಡ್ಕೊಳ್ತಾರೆ, ಸಾಕ್ತಾರೆ. ಗುರುಗಳು ಶಿಷ್ಯಂದರನ್ನು ತುಂಬ ತುಂಬ ಪ್ರೀತಿಯಿಂದ ಕಾಣ್ತಾರೆ, ತುಂಬ ತುಂಬ ಪ್ರೀತಿಯಿಂದ ನೋಡ್ಕೊಳ್ತಾರೆ. ಹಿರಿಯರು ಕಿರಿಯರನ್ನು ತುಂಬ ತುಂಬ ಗೌರವದಿಂದ ನೋಡ್ತಾರೆ, ಕಿರಿಯರು ಹಿರಿಯರನ್ನು ತುಂಬ ತುಂಬ ಗೌರವದಿಂದ ನೋಡ್ತಾರೆ. ಈ ಸಂಬಂಧಗಳಲ್ಲಿ ಸ್ನೇಹ, ಪ್ರೀತಿ ಇವೆಲ್ಲವೂ ಸಹ ತುಂಬಿಕೊಂಡಿರುತ್ತೆ. ನಾವು ಸ್ನೇಹ ಮತ್ತು ಪ್ರೀತಿಯನ್ನು ಗುಲಾಮಗಿರಿಯ ಸಂಕೇತ ಅಂತ ನೋಡೋದಾಯಿತು ಅಂದರೆ, ಈ ಸಂಬಂಧಗಳು, ಗುರು ಹಿರಿಯರುಗಳು, ತಂದೆ ತಾಯಂದಿರು, ಮಕ್ಕಳು ಇವೆಲ್ಲವೂ ಸಹ ಗುಲಾಮಗಿರಿಯ ಸಂಕೇತ ಅಂತ ಕರೆಸ್ಕೊಂಡ್ಬಿಡುತ್ತೆ. ಈ ನಮ್ಮಲ್ಲೇ ಇರುವಂತಹ ಕೆಲವೊಂದಷ್ಟು ಜನರು ಹನುಮಂತನನ್ನು ಅದೇ ರೀತಿಯಾಗಿ ಸುಧಾಮನನ್ನು ಗುಲಾಮಗಿರಿಯ ಸಂಕೇತ ಅಂತ ತೋರಿಸುವಂತಹ ಪ್ರಯತ್ನವನ್ನು ಮಾಡ್ತಿರ್ತಾರೆ. ಈ ರೀತಿಯಾಗಿ ಹನುಮಂತನನ್ನು ಹಾಗೆ ಸುಧಾಮನನ್ನು ಗುಲಾಮಗಿರಿಯ ಸಂಕೇತ ಅಂತ ಅಂದ್ಬಿಟ್ಟು ತೋರಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀರಲ್ಲ, ನಿಮ್ಗಳಿಗೆ ಜ್ಞಾನದ ಕೊರತೆ ಇದೆ ಅಂತ ಅಂದ್ಬಿಟ್ಟು ನಾನು ಹೇಳೋದಕ್ಕೆ ತುಂಬ ತುಂಬ ಇಷ್ಟವನ್ನು ಪಡ್ತೀನಿ. ಹನುಮಂತ ಆಗಿರ್ಬೋದು, ರಾಮ ಆಗಿರ್ಬೋದು, ಕೃಷ್ಣ ಆಗಿರ್ಬೋದು, ಅದೇ ರೀತಿಯಾಗಿ ಸುಧಾಮ ಆಗಿರ್ಬೋದು, ಇವರ ಯಾರ ನಡುವೆನೂ ಯಾವ ಜಾತಿಯ ವಿಚಾರಗಳು ಬರಲಿಲ್ಲ. ಇಲ್ಲಿ ಬಂದಂತಹದ್ದು ಸ್ನೇಹ, ಪ್ರೀತಿ, ಭಕ್ತಿಯ ವಿಚಾರಗಳು ಮಾತ್ರ ಅಂತ ಹೇಳ್ತಾ, ಹರೇ ರಾಮ ಹರೇ ಕೃಷ್ಣ ಅಂತ ಹೇಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.